ಮೈಸೂರಿನ ಮಾಜಿ ಸಂಸದ ದಡ್ಡ ಶಿಖಾಮಣಿ ಪ್ರತಾಪ್ ಸಿಂಹ ಅವರೇ, ನಿಮ್ಮನ್ನು ನಾನು ಸುಮ್ಮನೆ ದಡ್ಡ ಶಿಖಾಮಣಿ ಅಂತ ಕರಿತಾ ಇಲ್ಲ, ವಿತ್ ಪ್ರೂಫ್ ಇಟ್ಕೊಂಡು ಕರಿತಾ ಇದ್ದೀನಿ. ನಿನ್ನೆ ತಾವು ಪ್ರೆಸ್ ಮೀಟಲ್ಲಿ ಏನು ಹೇಳಿದ್ರಪ್ಪ, ಇಂಡಿಯಾಸ್ ಎಕ್ಸ್ಟರ್ನಲ್ ಡೆಪ್ಟು 736 billion US dollars ಇದೆ, ಚಾಟ್ ಜಿಪಿಟಿಯಲ್ಲಿ ಹೋಗಿ ನೋಡಿ ಅಂತ. ಅದೇ ಚಾಟ್ ಜಿಪಿಟಿಯಲ್ಲಿ ಹೋಗಿ ನಾನು ನೋಡಿದ್ನಪ್ಪ, 736 US dollars ಇದೆ ಮಾರ್ಚ್ 31ಗೆ. ನೀನೇನು ಹೇಳಿದೆ, ಅದನ್ನು ಇಂಡಿಯನ್ ರುಪಿ ಕನ್ವರ್ಟ್ ಮಾಡಿದ್ರೆ 60,000 ಕೋಟಿ ಆಗುತ್ತಂತೆ. ಪ್ರತಾಪ್ ಸಿಂಹ ಅವರೇ, ನಿಮಗೆ ಮ್ಯಾಥಮೆಟಿಕ್ಸ್ ಪಾಠ ಹೇಳ್ಕೊಟ್ರು ಟೀಚರ್ ಫೋನ್ ನಂಬರ್ ನನಗೆ ಕೊಟ್ಟರೆ ನಾನು ಅವ್ರಿಗೆ ಫೋನ್ ಮಾಡಿ, ಸರ್ ಇಂಥ ಅಯೋಗ್ಯರಿಗೆ ದಡ್ಡ ಶಿಖಾಮಣಿಗಳಿಗೆ ನೀವು ಮ್ಯಾಥ್ಸ್ ಹೇಳ್ಕೊಡ್ಬೇಡಿ, ನಿಮ್ಮ ಮರ್ಯಾದೆ ಕಳೀತಾರೆ ಅಂತ ಅವ್ರಿಗೆ ಫೋನ್ ಮಾಡಿ ಹೇಳೋಣ ಅಂತಿದ್ದೀನಿ. 736 US billion ಡಾಲರ್ಸ್ನ ಇಂಡಿಯನ್ ರುಪಿಗೆ ಕನ್ವರ್ಟ್ ಮಾಡಿದ್ರೆ 61 ಲಕ್ಷ ಕೋಟಿ ಆಗುತ್ತೆ ಪ್ರತಾಪ್ ಸಿಂಹ, 60,000 ಕೋಟಿ ಅಲ್ಲ. ಚಾಟ್ ಜಿಪಿಟಿ ಅಲ್ಲಪ್ಪ ಅದು ಬರ್ತಾ ಇರೋದು. ನಿನಗೆ ಡೌಟ್ ಇದ್ದರೆ ಚೆಕ್ ಮಾಡು. 736 US billion dollar 61 lakh ಕೋಟಿ ನಮ್ಮ ಮೇಲೆ ಇದೆ. ನಿನಗೆ ಕ್ಯಾಲ್ಕುಲೇಟ್ ಮಾಡೋಕ್ಕೆ ಬರಲ್ಲ. ನಮ್ಮ ಪ್ರಿಯಾಂಕ್ ಸಾಹೇಬ್ರ ಬಗ್ಗೆ ಮಾತಾಡ್ತೀಯ.